ಎಲ್ಲರಿಗೂ ರವಿ ನಿಂಗಪ್ಪ ಆಗೋಲಿ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಮಾಹಿತಿ ಹಕ್ಕು ಕಾಯ್ದೆ R T I right to information ಕಾಯ್ದೆಯ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಹಾಗಾದರೆ ಭಾರತದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದಿತು. ಸುಮಾರು ಹತ್ತೊಂಬತ್ತು ವರ್ಷಗಳು ಕಳೆದು ಹೋಗಿದೆ. ಹಾಗಾದರೆ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆ ಯಾವೆಲ್ಲ ಪ್ರದೇಶಗಳಲ್ಲಿ ಒಳಪಡುತ್ತದೆ ಅಂದರೆ, ಭಾರತ ದೇಶದಲ್ಲಿ ಜಮ್ಮು ಕಾಶ್ಮೀರ ಪ್ರದೇಶವನ್ನು ಹೊರತುಪಡಿಸಿ ಭಾರತದ ಎಲ್ಲ ಕಡೆಗಳಲ್ಲೂ ಕೂಡ ಈ ಒಂದು ಕಾಯ್ದೆಯು ಅನು ಅನ್ವಯವಾಗುತ್ತದೆ. ಹಾಗಾದರೆ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಎಂದರೆ, ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಮಾಹಿತಿ ಹಕ್ಕಿನಡಿ ಮಾಹಿತಿ ಕೇಳಬಹುದಾಗಿದೆ. ಅದಕ್ಕಾಗಿ ಈ ಒಂದು ಕಾಯ್ದೆಯು ಕೂಡ ಇದರ ಒಂದು ಉದ್ದೇಶ ಇಷ್ಟೇ, ಮಾಹಿತಿ ಹಕ್ಕು ಕಾಯ್ದೆಯ ಉದ್ದೇಶ ಇಷ್ಟೇ, ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕತೆಯನ್ನು ಕಾಪಾಡುವುದು ಮತ್ತು ಜನರಿಗೆ ತ್ವರಿತಗತಿಯಲ್ಲಿ ಕೆಲವೊಂದಿಷ್ಟು ದಾಖಲೆಗಳನ್ನು ಸಿಗುವಂತೆ ಮಾಡುವುದಾಗಿದೆ. ಹಾಗಾದರೆ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದ್ದು ಹೇಗೆ ಎಂಬ ಪ್ರಶ್ನೆಗೆ ಉತ್ತರ, ನಾನು ಒಂದು ಈಗ ಸರ್ಕಾರಿ ಕಚೇರಿ, ಉದಾಹರಣೆ ಗ್ರಾಮ ಪಂಚಾಯತ್ ಕಾರ್ಯಾಲಯ. ಗ್ರಾಮ ಪಂಚಾಯತ್ ಕಾರ್ಯಾಲಯಗಳಲ್ಲಿ ಮೊದಲನೆಯದಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ, ಪ್ರಥಮ ಮೇಲ್ಮನವಿ ಅಧಿಕಾರಿ, ದ್ವಿತೀಯ ಮೇಲ್ಮನವಿ ಅಧಿಕಾರಿ. ಸಾರ್ವಜನಿಕ ಮಾಹಿತಿ ಅಧಿಕಾರಿಯಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯದರ್ಶಿಗಳು ಅಂದರೆ ಸೆಕ್ರೆಟರಿಗಳು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಾಗಿರ್ತಾರೆ. ಪ್ರಥಮ ಮೇಲ್ಮನವಿ ಅಧಿಕಾರಿಯಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪಿ ಡಿ ಒ ಆಗಿರುತ್ತಾರೆ. ದ್ವಿತೀಯ ಮೇಲ್ಮನವಿ ಅಧಿಕಾರಿಯಾಗಿ ಮಾಹಿತಿ ಆಯೋಗವು ಕೂಡ ಕಾರ್ಯನಿರ್ವಹಿಸುತ್ತದೆ. ಹಾಗಾದರೆ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಅನ್ನು ಯಾವ ರೀತಿ ಸಲ್ಲಿಸಬೇಕು ಎಂಬುದಕ್ಕೆ ಉತ್ತರ ಇಷ್ಟೇ. ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಇದೇ ಥರನಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಎಂಬುದು ಸ್ಪಷ್ಟವಾಗಿ ಯಾವುದೂ ಇಲ್ಲ. ಆದರೆ ಆ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿಯಲ್ಲಿ ಹೆಸರು, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರು, ನಿಮ್ಮ ಒಂದು ಕಾಯಂ ವಿಳಾಸ ಮತ್ತು ಪೋಸ್ಟ್ ಕಚೇರಿಗಳಲ್ಲಿ ಸಿಗ್ತಕ್ಕಂತಹ ಒಂದು ಪೋಸ್ಟಲ್ ಆರ್ಡರ್, ಪ್ರತಿಯೊಂದು ಪೋಸ್ಟ್ ಆಫೀಸ್ನಲ್ಲಿ ಕೂಡ ಒಂದು ಪೋಸ್ಟಲ್ ಆರ್ಡರ್ ಸಿಗುತ್ತೆ. ಹತ್ತು ರೂಪಾಯಿ ಮತ್ತು ಒಂದು ರೂಪಾಯಿ ಕಮಿಷನ್ ಸೇರಿ ಹನ್ನೊಂದು ರೂಪಾಯಿಗೆ ಒಂದು ಪೋಸ್ಟಲ್ ಆರ್ಡರ್ ಬರುತ್ತೆ. ಆ ಪೋಸ್ಟಲ್ ಆರ್ಡರ್ ಸಂಖ್ಯೆಯನ್ನು ನಮೂದಿಸಬೇಕು ಮತ್ತು ನಿಮ್ಮ ಒಂದು ಅರ್ಜಿದಾರರ ಸಹಿ ಮತ್ತು ಸ್ಥಳ ಮತ್ತು ಒಂದು ದಿನಾಂಕವನ್ನು ನಮೂದಿಸಿದರೆ ಸಾಕು, ಅರ್ಜಿ ಸಲ್ಲಿಸಿ ಮಾಹಿತಿಯನ್ನು ಪಡೆಯಬಹುದು. ಹಾಗಾದರೆ ಈ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಯಾವೆಲ್ಲ ದಾಖಲೆಗಳನ್ನು ಕೇಳಬಹುದು ಎಂಬ ಪ್ರಶ್ನೆ ಉಂಟಾದಾಗ ದಸ್ತಾವೇಜುಗಳನ್ನು ಕೊಡಬಹುದು, ಸುತ್ತೋಲೆಗಳು, ಸರ್ಕಾರದ ಮಾರ್ಗಸೂಚಿಗಳು, ನೇಮಕಾತಿಯ ಮಾರ್ಗಸೂಚಿಗಳು ಹಾಗೂ ಟೆಂಡರ್ ಪ್ರಕಟಣೆಗಳು ಹಾಗೂ ಸಿ ಸಿ ಟಿ ವಿಯ ದೃಶ್ಯಾವಳಿಗಳು, ಇನ್ನಿತರ ರೀತಿಯ ದಾಖಲೆಗಳನ್ನು ಕೂಡ ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಇನ್ನೊಂದು ಮಹತ್ವವಾದ ಅಂಶ ಏನೆಂದರೆ, ಒಬ್ಬ ಅನಕ್ಷ ಅನಕ್ಷರಸ್ಥರು ಕೂಡ ಮಾಹಿತಿಯನ್ನು ಪಡೆಯಬಹುದು. ಅದು ಹೇಗೆಂದರೆ, ಒಬ್ಬ ಅನಕ್ಷರಸ್ಥ ವ್ಯಕ್ತಿ ಸಂಬಂಧಪಟ್ಟ ಕಚೇರಿಗಳಲ್ಲಿ ಅಥವಾ ಕಚೇರಿಗೆ ಹೋಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಯನ್ನು ಸಂಪರ್ಕಿಸಿ, ಸರ್, ನನಗೊಂದಿಷ್ಟು ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗಿವೆ, ನನಗೆ ಬರೆಯಲಿಕ್ಕೆ ಬರುವುದಿಲ್ಲ, ಹಾಗಾಗಿ ನಾನು ಬಾಯಿ ಮಾತಿನ ಮೂಲಕ ಹೇಳುತ್ತೇನೆ, ತಾವುಗಳು ಅದನ್ನು ಬರೆದುಕೊಂಡು ಅರ್ಜಿಯನ್ನು ಸ್ವೀಕರಿಸಿ ನನಗೆ ದಾಖಲೆಗಳನ್ನು ಕೊಡಬಹುದು ಎಂದು ನೀವು ಅವರಿಗೆ ಹೇಳಬೇಕಾಗುತ್ತೆ. ಆ ಒಂದು ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ನೀವು ಮೌಖಿಕವಾಗಿ ಹೇಳ್ತಕ್ಕಂಥ ಅಂಶಗಳನ್ನು ಬಿಳಿ ಹಾಳೆಯ ಮೇಲೆ ಬರೆದುಕೊಂಡು ನಮೂದಿಸಿಕೊಂಡು ಆ ಒಂದು ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ನಿಮಗೆ ಉತ್ತರವನ್ನು ಮತ್ತು ದಾಖಲೆಗಳನ್ನು ನೀಡುತ್ತಾರೆ. ಇದು ಒಂದು ಮಾಹಿತಿ ಹಾಕೋದು ಸ್ಪಷ್ಟ ಒಂದು ಹೇಳ್ತದೆ. ಈ ಅರ್ಜಿಯನ್ನು ಸಲ್ಲಿಸಿ ಪಡೆಯಬೇಕಾಗಿಲ್ಲ, ಮೌಖಿಕವಾಗಿ ಹೇಳಿ ಕೂಡ ಒಂದು ಸಾರ್ವಜನಿಕ ಅಧಿಕಾರಿಯು ಅದನ್ನು ಬರೆದುಕೊಂಡು ದಾಖಲೆಗಳನ್ನು ನೀಡಬಹುದು. ಹಾಗಾದರೆ ಎಲ್ಲ ರೀತಿಯ ದಾಖಲೆಗಳು ಕೂಡ ಉಚಿತವಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಂದ ಪಡೆಯಬಹುದೇ ಎಂಬ ಪ್ರಶ್ನೆ ಉಂಟಾದಾಗ ಉತ್ತರ ಇಷ್ಟೇ: ಅರ್ಜಿದಾರನು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಕೇಳಿದ ಮಾಹಿತಿಯು ನೂರು ಪ್ರತಿಗಳು ಉಚಿತವಾಗಿ ಪಡೆಯಬೇಕೆಂದರೆ ಬಿ ಪಿ ಎಲ್ ಕಾರ್ಡ್ ಅಥವಾ ಅಂದರೆ ರೇಷನ್ ಕಾರ್ಡ್ ಅಥವಾ ಆದಾಯ ಪ್ರಮಾಣ ಪತ್ರವನ್ನು ಲಗತ್ತಿಸಿದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ಲಗತ್ತಿಸಿದ ಅರ್ಜಿದಾರರಿಗೆ ನೂರು ಪುಟಗಳನ್ನು ಉಚಿತವಾಗಿ ನೀಡಬೇಕಾಗುತ್ತದೆ. ಇನ್ನುಳಿದ ದಾಖಲೆಗಳನ್ನು ಒಂದು ಪುಟಕ್ಕೆ ಎರಡು ರೂಪಾಯಿಗಳಂತೆ ಜೆರಾಕ್ಸ್ ಪ್ರತಿಗಳ ಜೆರಾಕ್ಸನ್ನು ಮಾಡಿಸಿ ನಿಮಗೆ ದಾಖಲೆಗಳನ್ನು ಪಡೆಯಬಹುದು. ಅವರೊಂದು ಲೆಕ್ಕ ಶೀರ್ಷಿಕೆ ಅಡಿಯನ್ನು ನೀಡುತ್ತಾರೆ. ಆ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ನೀವು ಹಣವನ್ನು ಜಮಾ ಮಾಡಿದರೆ ಕೂಡ ಅವರು ನಿಮಗೆ ಕೆಲವೇ ಅಂದರೆ ಮೂವತ್ತು ದಿನದ ಒಳಗಾಗಿ ನಿಮ್ಮ ನಿಮಗೆ ಒಂದು ಉತ್ತರವನ್ನು ನೀಡುತ್ತಾರೆ. ಹಾಗಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳ ಅರ್ಜಿಯನ್ನು ಸಲ್ಲಿಸಿದ ನಂತರ ಮೂವತ್ತು ದಿನದ ಒಳಗಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಯು ನಿಮಗೆ ಅರ್ಜಿಗಳನ್ನು ಪರಿಶೀಲಿಸಿ ನಿಮಗೆ ಮೂವತ್ತು ದಿನದ ಒಳಗಾಗಿ ಮಾಹಿತಿಯನ್ನು ನೀಡುತ್ತಾರೆ. ಒಂದು ವೇಳೆ ಮೂವತ್ತು ದಿನದ ಒಳಗಾಗಿ ಮಾಹಿತಿಯನ್ನು ನೀಡದೇ ಇದ್ದ ಪಕ್ಷದಲ್ಲಿ ಆ ಒಂದು ಪ್ರಥಮ ಮೇಲ್ಮನವಿ ಅಧಿಕಾರಿಗಳಾದಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ಮಾಹಿತಿ ಪಡೆಯಬಹುದಾಗಿದೆ. ಒಂದು ವೇಳೆ ಮ ಪ್ರಥಮ ಮೇಲ್ಮನವಿ ಅಧಿಕಾರಿಗಳು ಕೂಡ ನಿಮಗೆ ಮಾಹಿತಿಯನ್ನು ದೊರಕಿಸಿಕೊಡಲಿ ವಿಫಲರಾದರೆ ದ್ವಿತೀಯ ಮೇಲ್ಮನವಿ ಅಧಿಕಾರಿ ಅಂದರೆ ಕರ್ನಾಟಕ ಮಾಹಿತಿ ಆಯೋಗಕ್ಕೆ ಮಾಹಿತಿಯನ್ನು ಸಲ್ಲಿಸಿ ತಾವುಗಳು ಕೂಡ ಒಂದು ಮಾಹಿತಿಯನ್ನು ಪಡೆಯಬಹುದಾಗಿದೆ. ಹಾಗಾದರೆ ಮುಂದಿನ ಅರ್ಜಿಯನ್ನು ಆರರಡಿಯಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಪ್ರಥಮ ಮೇಲ್ಮನವಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ದ್ವಿತೀಯ ಮೇಲ್ಮನವಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕೆಂಬ ಸ್ಪಷ್ಟ ಅಂಶಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇಲ್ಲಿವರೆಗೂ ಕೂಡ ನನ್ನ ಒಂದು ಅಂಶಗಳನ್ನು ಆಲಿಸ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ನಮಸ್ಕಾರಗಳು. ಏನಾದರೂ ಕೂಡ ಒಂದು ಅಂಶಗಳು ತಪ್ಪಿದರೆ ಕ್ಷಮೆ ಇರಲಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಎಂಬ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಮಸ್ಕಾರ.